ಉಪವಾಸ ಮತ್ತು ಸೈನ್ಸ್. ವೈದ್ಯರು ಮತ್ತು ವಿಜ್ಞಾನಿಗಳ ಸಂಶೋಧನೆಯ ಪ್ರಕಾರ, ಅವರ ರಿಸರ್ಚ್ಗಳ ಪ್ರಕಾರ ಉಪವಾಸವಿಟ್ಟರೆ ಅದರಿಂದ ಶುಗರ್ ಕಂಟ್ರೋಲ್ ಆಗುತ್ತದೆ, ಹೃದಯ ರೋಗಿಗಳ ಆತಂಕ ಮತ್ತು ಉಸಿರಾಟ ತೊಂದರೆ ಕಡಿಮೆಯಾಗುತ್ತದೆ, ಉಪವಾಸ ಇಟ್ಟರೆ ಸ್ನಾಯು ಸೆಳೆತ ಕಡಿಮೆಯಾಗುತ್ತದೆ, ಉಪವಾಸ ಇಟ್ಟರೆ ಮಾನಸಿಕ ರೋಗಗಳು ಗುಣವಾಗುತ್ತವೆ, ಉಪವಾಸ ಇಟ್ಟರೆ ಜೀರ್ಣಾಂಗ ಕ್ರಿಯೆ ಉತ್ತಮವಾಗುತ್ತದೆ ಎಂದು ವೈದ್ಯರ ಮತ್ತು ವಿಜ್ಞಾನಿಗಳ ಸಂಶೋಧನೆ ಪ್ರಕಾರ ನಮಗೆ ತಿಳಿದು ಬರುತ್ತದೆ. ಬನ್ನಿ, ಇದರ ಬಗ್ಗೆ ಡೀಟೇಲ್ ಆಗಿ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಕೊನೆಯ ತನಕ ತಪ್ಪದೆ ನೋಡಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಉಪವಾಸದಿಂದ ಕೇವಲ ಪ್ರತಿಫಲ ಪುಣ್ಯ ಸಿಗುವುದಿಲ್ಲ, ಅದರ ಜೊತೆ ಜೊತೆಗೆ ಒಳ್ಳೆಯ ಆರೋಗ್ಯ ಸಿಗುತ್ತದೆ. ಉಪವಾಸವು ಪ್ರತಿಫಲದ ಜೊತೆ ಜೊತೆಗೆ ಒಳ್ಳೆಯ ಆರೋಗ್ಯದ ಸಾಧನವಾಗಿದೆ. ಉಪವಾಸವಿದ್ದರೆ ನಮಗೆ ಪ್ರತಿಫಲದ ಜೊತೆಗೆ ಒಳ್ಳೆಯ ಆರೋಗ್ಯವೂ ಸಹ ನಾವು ಪಡೆಯಬಹುದು. ಪ್ರೀತಿಯ ಸಹೋದರರೇ, ಈಗ ವಿಜ್ಞಾನಿಗಳು ತಮ್ಮ ಸಂಶೋಧನೆ ರಿಸರ್ಚ್ನಲ್ಲಿ ಸತ್ಯವನ್ನು ಕಂಡುಹಿಡಿಯಲು ಪ್ರಾರಂಭಿಸಿದ್ದಾರೆ. ಆಕ್ಸ್ಫರ್ಡ್ ಯೂನಿವರ್ಸಿಟಿಯ ಪ್ರೊಫೆಸರ್ ಮಾರ್ಕ್ ಪಾಲಿಡ್ ರವರು ಹೇಳುತ್ತಾರೆ, ನಾನು ಇಸ್ಲಾಂ ಧರ್ಮವನ್ನು ಅರಿಯಲು ಇಸ್ಲಾಮಿಕ್ನ ಅಧ್ಯಯನವನ್ನು ಮಾಡಿದಾಗ, ಉಪವಾಸದ ಬಗ್ಗೆ ಅಧ್ಯಯನಕ್ಕೆ ನಾನು ತಲುಪಿದಾಗ ಇಸ್ಲಾಂ ಧರ್ಮ ತಮ್ಮ ಅನುಸರಿಸುವವರಿಗೆ ಎಂತಹ ದೊಡ್ಡ ಔಷಧಿ ನೀಡಿದೆ ಎಂದು ನಾನು ಆಶ್ಚರ್ಯವಾದೆ. ನಂತರ ನನಗೂ ಉಪವಾಸ ಇಡಬೇಕೆಂದು ಆಸಕ್ತಿ ಉಂಟಾಯಿತು. ನಾನು ಸಹ ಮುಸ್ಲಿಮರಂತೆ ಉಪವಾಸ ಇಡಲು ಆರಂಭಿಸಿದೆ. ನನಗೆ ಬಹಳ ದಿನದಿಂದ ಒಂದು ಕಾಯಿಲೆ ಇತ್ತು. ನನ್ನ ಹೊಟ್ಟೆ ಬಹಳ ನೋಯ್ತಾ ಇತ್ತು. ಜೀರ್ಣಾಂಗ ಕ್ರಿಯೆ ಸರಿಯಾಗಿ ಆಗುತ್ತಾ ಇರಲಿಲ್ಲ. ಬಹಳ ನೋವನ್ನು ಅನುಭವಿಸುತ್ತಿದ್ದೆ. ಆದರೆ ಉಪವಾಸ ಇಡಲು ಪ್ರಾರಂಭಿಸಿದಾಗ ಕೆಲವೇ ದಿನಗಳಲ್ಲಿ ನನ್ನ ಹೊಟ್ಟೆಯ ನೋವು ಸ್ವಲ್ಪ ಕಡಿಮೆಯಾಯಿತು. ನಂತರ ನಾನು ಉಪವಾಸ ಇಡುತ್ತಾ ಹೋದೆ. ನಂತರ ನಾನು ಉಪವಾಸ ಇಡುತ್ತಾ ಪೂರ್ತಿ ತಿಂಗಳು ಕಳೆದೆ. ಅದಾದ ನಂತರ ಒಂದೇ ಒಂದು ತಿಂಗಳಲ್ಲಿ ನನ್ನ ಹೊಟ್ಟೆ ನೋವು ಸಂಪೂರ್ಣವಾಗಿ ಕಡಿಮೆಯಾಯಿತು. ಪ್ರೀತಿಯ ಸಹೋದರರೇ, ಹಾಲೆಂಡಿನ ಪಾದ್ರಿ ಅಲ್ಫ್ ಗಾಲ್ರವರು ಹೇಳುತ್ತಾರೆ, ನಾನು ಶುಗರ್ ಕಾಯಿಲೆ ಇರುವ ವ್ಯಕ್ತಿಗಳಿಗೆ, ಹೃದಯ ರೋಗಿಗಳಿಗೆ ಮತ್ತು ಹೊಟ್ಟೆ ನೋವಿನ ರೋಗಿಗಳಿಗೆ, ಯಾರಿಗೆ ಜೀರ್ಣಾಂಗ ಸರಿಯಾಗಿ ಆಗುತ್ತಾ ಇರಲಿಲ್ಲ ಅಂಥವರಿಗೆ ಮೂವತ್ತು ದಿನದವರೆಗೆ ನಿರಂತರ ಉಪವಾಸ ಇಡಲಿಕ್ಕೆ ಹೇಳಿದೆ. ಅದಾದ ನಂತರ ನಾನು ಪರೀಕ್ಷೆ ಮಾಡಿದೆ. ಫಲಿತಾಂಶದಲ್ಲಿ ಶುಗರ್ ಇರುವವರಿಗೆ ಶುಗರ್ ಕಂಟ್ರೋಲಿಗೆ ಬಂತು. ಹೃದಯ ರೋಗಿಗಳ ಆತಂಕ ಮತ್ತು ಉಸಿರಾಟದ ತೊಂದರೆ ಕಡಿಮೆಯಾಯಿತು. ಅದಾದ ನಂತರ ಹೊಟ್ಟೆ ನೋವಿನ ರೋಗಿಗಳಿಗೆ, ಜೀರ್ಣಾಂಗದ ರೋಗಿಗಳಿಗೆ ಹೆಚ್ಚು ಪ್ರಯೋಜನ ಆಯಿತು. ಅದರಿಂದ ಅವರು ಹೆಚ್ಚು ಪ್ರಯೋಜನವನ್ನು ಪಡೆದರು. ಸುಬಹಾನಲ್ಲಾಹ್. ಪ್ರೀತಿಯ ಸಹೋದರರೇ, ಒಬ್ಬ ವೈದ್ಯರು ಸಿಗ್ಮಂಡ್ ಫ್ರೈಡ್ ರವರು ಹೇಳುತ್ತಾರೆ, ಉಪವಾಸ ಇಡುವುದರಿಂದ ಸ್ನಾಯು ಸೆಳೆತ, ಮಾನಸಿಕವಾಗಿ ಆಗಿರುವ ಡಿಪ್ರೆಷನ್, ಮಾನಸಿಕ ಅಸ್ವಸ್ಥತೆ ಸುಧಾರಣೆ ಆಗುತ್ತದೆ. ಪ್ರೀತಿಯ ಸಹೋದರರೇ, ಇಷ್ಟೇ ಅಲ್ಲ, ಉಪವಾಸ ಇಡುವುದರಿಂದ ಒಂದು ಪತ್ರಿಕೆಯ ವರದಿಯ ಪ್ರಕಾರ ಜರ್ಮನಿ, ಇಂಗ್ಲೆಂಡ್ ಮತ್ತು ಅಮೆರಿಕದ ವೈದ್ಯರ ಸಂಶೋಧನಾ ತಂಡ ರಂಜಾನ್ ತಿಂಗಳಲ್ಲಿ ಸಂಶೋಧನೆ ನಡೆಸಿ ನಂತರ ಫಲಿತಾಂಶ ನೀಡುವಾಗ ಹೇಳಿದರು, ಮುಸ್ಲಿಮರು ನಮಾಜ್ ಮಾಡುತ್ತಾರೆ, ರಂಜಾನ್ ತಿಂಗಳಲ್ಲಿ ಉಪವಾಸ ಇಡುತ್ತಾರೆ, ಇದು ಅವರ ಅಭ್ಯಾಸವಾಗಿದೆ. ಆದ್ದರಿಂದ ಅವರು ಮಾಡುವ ವುದುವಿನಿಂದ ಇ ಎನ್ ಟಿ ಅಂದರೆ ಮೂಗು, ಕಿವಿ ಮತ್ತು ಗಂಟಲಿನ ರೋಗಗಳು ಅವರಿಗೆ ಬರುವುದು ಕಡಿಮೆ. ಅದಲ್ಲದೆ ಅವರು ಉಪವಾಸ ಇಡುವ ಕಾರಣದಿಂದ ಕಡಿಮೆ ತಿನ್ನುತ್ತಾರೆ. ಆದ್ದರಿಂದ ಹೊಟ್ಟೆ ನೋವು ಬರುವುದಿಲ್ಲ, ಹೃದಯದ ರೋಗಗಳು ಅವರಿಗೆ ಬರುವುದಿಲ್ಲ ಮತ್ತು ನರರೋಗಗಳ ಕಾಯಿಲೆಗಳು ಅವರಲ್ಲಿ ಬರುವುದು ಅತಿ ಕಡಿಮೆಯಾಗಿದೆ ಎಂದು ಹೇಳುತ್ತಾರೆ. ಪ್ರೀತಿಯ ಸಹೋದರರೇ, ನೋಡಿ, ಉಪವಾಸ ಇಡುವುದರಿಂದ ಕೇವಲ ನಮಗೆ ಪುಣ್ಯ ದೊರೆಯುವುದಿಲ್ಲ, ಅದರಿಂದ ನಾವು ಹಲವಾರು ರೋಗಗಳನ್ನು ದೂರ ಮಾಡಬಹುದು, ಹಲವಾರು ರೋಗಗಳಿಂದ ನಾವು ಉಳಿಯಬಹುದು. ಉಪವಾಸದಿಂದ ಆರೋಗ್ಯ ಲಭಿಸುತ್ತದೆ. ವೈದ್ಯರ ಪ್ರಕಾರ ವಿಜ್ಞಾನಿಗಳ ಸಂಶೋಧನೆಯಿಂದ ತಿಳಿದು ಬಂದಿದ್ದು, ಉಪವಾಸ ಇಡುವುದರಿಂದ ರೋಗಗಳು ಬರುವುದಿಲ್ಲ. ಯಾರಾದರೂ ರೋಗಿಗಳಾಗಿದ್ದರೆ ಅವರೂ ಸಹ ಉಪವಾಸ ಇಡುತ್ತಾ ರೋಗಗಳನ್ನು ದೂರ ಮಾಡುತ್ತಾ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಸುಬಹಾನಲ್ಲ. ನೋಡಿ ಪ್ರೀತಿಯ ಸಹೋದರರೇ, ಇದು ಇಸ್ಲಾಂ ಧರ್ಮ ನಮಗೆ ನೀಡಿರ್ತಕ್ಕಂತಹ ಆರಾಧನೆಯ ರೂಪದಲ್ಲಿ ಒಂದು ಔಷಧಿಯಾಗಿದೆ. ಆದ್ದರಿಂದ ನಾವೆಲ್ಲರೂ ಕಡ್ಡಾಯವಾಗಿ ಉಪವಾಸಗಳನ್ನು ಆಚರಿಸಬೇಕು. ಉಪವಾಸಗಳ ಜೊತೆ ಜೊತೆಗೆ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳಬೇಕು.